ನಮಸ್ಕಾರ ಸರ್. ಇಲ್ಲಿ ನಾವು ಒಂದು ಮೂರ್ತಿಯನ್ನು ನೋಡ್ತೀವಿ. ನಮಸ್ಕಾರ ವೀಕ್ಷಕರೇ, ಜೈನ ಪರಂಪರೆಯಲ್ಲಿ ಇಪ್ಪತ್ನಾಲ್ಕು ತೀರ್ಥಂಕರರು ಬರ್ತಾರೆ. ಆ ಇಪ್ಪತ್ನಾಲ್ಕು ತೀರ್ಥಂಕರರಲ್ಲಿ ಬಹಳ ರೋಚಕವಾದಂತಹ ಇಪ್ಪತ್ತ್ಮೂರನೇ ತೀರ್ಥಂಕರರು ಶ್ರೀ ಸಾವಿರದ ಎಂಟು ಪಾರ್ಶ್ವನಾಥ ಸ್ವಾಮಿ ಚೈತ್ಯಾಲಯ. ಇದು ಮೈಸೂರು ಜಿಲ್ಲೆ ಹುಣಸೂರು ತಾಲೂಕಿನ ಯಮಗುಂಬ ಅನ್ನುವಂತಹ ಒಂದು ಗ್ರಾಮದಲ್ಲಿದೆ. ಆ ಗ್ರಾಮಕ್ಕೆ ಬಂದಿದ್ದೀವಿ. ಇವತ್ತು ನಮ್ಮ ಜೊತೆ ಇತಿಹಾಸ ಸಂಶೋಧಕರಾದಂತಹ ಸುಧಾಕರ್ ಅವರು, ಹಾಗೆ ನಮ್ಮ ಸ್ನೇಹಿತರಾದಂತಹ ಜನಾರ್ದನ್ ಅವರು ಕೂಡ ಇದ್ದಾರೆ. ಇದ್ರ ಬಗ್ಗೆ ನಾವು ವಿಶೇಷವಾಗಿ ಇನ್ನೊಂದಷ್ಟು ಮಾಹಿತಿ ತಿಳ್ಕೊಳ್ಳೋಣ ಅಂತೇಳಿ ಈ ಜಾಗಕ್ಕೆ ಬಂದಿದ್ದೀವಿ. ಸುಧಾಕರ್ ಅವರೇ, ಈ ಜೈನ ಬಸದಿಗಳ ಪರಂಪರೆ ಏನು, ಅದರ ಇತಿಹಾಸ ಏನು ಅನ್ನೋದ್ರ ಬಗ್ಗೆ ನಮ್ಮ ವೀಕ್ಷಕರಿಗೆ ಪರಿಚಯ ಮಾಡಿಕೊಡಿ. ನೋಡಿ ವೀಕ್ಷಕರೇ, ಭವ್ಯವಾದ ಪಾರ್ಶ್ವನಾಥನ ವಿಗ್ರಹ ಇದು. ನೋಡಿ, ನೀವು ನೋಡಿದ್ರೆ ಬಹಳ ತುಂಬ ಆಶ್ಚರ್ಯಕರವಾದಂಥ, ಬಹಳ ವಿಶೇಷವಾದಂತಹ ಶಿಲಾ ಶಿಲೆಯಿಂದ ಮಾಡಿದಂತಹ ಒಂದು ಮೂರ್ತಿಯನ್ನು ನಾವು ನೋಡ್ತೀವಿ. ಜೈನ ಪರಂಪರೆಯಲ್ಲಿ ಅತಿ ರೋಚಕವಾದಂತಹ ಇತಿಹಾಸದ ಪುಟಗಳನ್ನು ಹೇಳುವಂತಹ, ಕಥೆಗಳನ್ನು ಹೇಳುವಂತಹ ಒಂದು ಚರಿತ್ರೆ ಇದು. ಯಾಕಂತ ಹೇಳಿದ್ರೆ ಇವತ್ತು ಚರಿತ್ರೆಯನ್ನು ನಾವು ಹೊಸದಾಗಿ ಸೃಷ್ಟಿ ಮಾಡೋಕ್ಕಾಗಲ್ಲ, ಆದರೆ ಇರುವಂತಹ ಇತಿಹಾಸವನ್ನು ನಾವು ಅಟ್ಲೀಸ್ಟ್ ಅದನ್ನು ನೋಡೋದ್ರ ಮೂಲಕ ಆದರೂ ಕೇಳೋದ್ರ ಮೂಲಕ ಆದರೂ ಇದರ ಒಂದು ಭವ್ಯವಾದ ಪರಂಪರೆಯನ್ನು ನಾವು ತಿಳ್ಕೊಂಡಂಗಾಗುತ್ತೆ. ಹಾಗಾಗಿ ಈಗ ಇದರ ವಿಶೇಷತೆ ಏನು, ಇದು ಯಾವ್ದಾರ ಶಿಲ್ಪ ರಚನೆ ಹೆಂಗೆ ಅಂತೇಳಿ ಕೇಳೋಣ.
ಸರಿ, ಮೂರ್ತಿಯನ್ನು ನೋಡಿದಾಗ ನಮಗೆ ವಿಶೇಷವಾಗಿ ಪಾರ್ಶ್ವನಾಥನ ಮೂರ್ತಿ ಅಂತೇಳಿ ನಮಗೆ ತಿಳಿದು ಬರುತ್ತೆ ಸರ್. ಪಾರ್ಶ್ವನಾಥನ ಮೂರ್ತಿ ಅಂತೇಳಿ ನಮ್ಗೆ ಯಾವ ರೀತಿ ತಿಳಿದು ಬರುತ್ತೆ ಅಂತ ಹೇಳಿದ್ರೆ, ತೇ ಜೈನ ತೀರ್ಥಂಕರರು ಎಲ್ಲರೂ ಕೂಡ ದಿಗಂಬರರಾಗಿ ಇರ್ತಾರೆ. ಅದರಲ್ಲಿ ನಮಗೆ ಈ ಈ ಮೂರ್ತಿ ಪಾರ್ಶ್ವನಾಥ ಮೂರ್ತಿ ಅಂತೇಳಿ ಯಾವ ರೀತಿ ತಿಳಿಯುತ್ತೆ ಅಂತ ಹೇಳಿದ್ರೆ, ನಮಗೆ ಆ, ಆತನ ಸಂಕೇತ ಯಾವುದು ಅಂತ ಹೇಳಿದ್ರೆ ಹಾವಿನ ಒಂದು ಸಂಕೇತವಾಗಿದೆ. ಹಾವು ಇದ್ದರೆ ಅದು ಆ, ಆ, ಪಾರ್ಶ್ವನಾಥ ಅಂತೇಳಿ ನಾವು ಆತನ ಚಿಹ್ನೆ, ಆ, ತೀರ್ಥಂಕರರ ಚಿಹ್ನೆ ಯಾವುದು ಅಂತ ಹೇಳಿದ್ರೆ ಹಾವು ಅಂತ ಹೇಳ್ತೀವಿ. ಹಾವಿರೋದ್ರಿಂದ ಗುಂಗುರು ಕೂದಲು ಮತ್ತು ಹಾವು ಇವು ಇರೋದ್ರಿಂದ ದಿಗಂಬರರಾಗಿರೋದ್ರಿಂದ ಇದು ಪಾರ್ಶ್ವನಾಥನ ಮೂರ್ತಿ ಅಥವಾ ಪಾರ್ಶ್ವನಾಥನ ಬಸದಿ ಅಂತೇಳಿ ಇದನ್ನು ನಾವು ಕರಿತೀವಿ. ವಿಶೇಷವಾಗಿ ಈ ಪ್ರದೇಶದಲ್ಲಿ ಮೂರ್ತಿ ಸ್ಥಾಪನೆ ಆಗಲಿಕ್ಕೆ ಅನೇಕ ಒಂದು ಐತಿಹ್ಯಗಳನ್ನು ಇಲ್ಲಿನ ಅನೇಕ ಗ್ರಾಮಸ್ಥರು ಮತ್ತು ಆ, ಈ ಊರಿನ ಈ ಒಂದು ದೇವಾಲಯದ ಅರ್ಚಕರು ಇದರ ಬಗ್ಗೆ ಮಾಹಿತಿಯನ್ನು ನೀಡ್ತಾರೆ. ವಿಶೇಷವಾಗಿ ಏನು ಅಂತ ಹೇಳಿದ್ರೆ, ಈ ಈ ಈ, ಮ್, ಊರಿನಲ್ಲಿ ಈ ಒಂದು ಮೂರ್ತಿ ಈ ಪ್ರದೇಶದಲ್ಲಿ ಏನಕ್ಕೆ ಸ್ಥಾಪನೆ ಆಯಿತು ಅಂತೇಳಿ ನಾವು ನೋಡಿದಾಗ, ಈ ಪ್ರದೇಶದಲ್ಲಿ ಒಂದು ಮನೆಯಲ್ಲಿ ಏನು ಮಾಡ್ತಿದ್ರು ಅಂತ ಹೇಳಿದ್ರೆ ತುಂಬ ಅತಿ ಹೆಚ್ಚಿನ ಒಂದು ಐವತ್ತಕ್ಕಿಂತಲೂ ಕೂಡ ಹೆಚ್ಚಿನ ಒಂದು ಎಮ್ಮೆಗಳನ್ನು ಸಾಕಾಣಿಕೆಯನ್ನು ಮಾಡ್ತಿದ್ರು. ಅದರಲ್ಲಿ ಒಂದು ಎಮ್ಮೆ ಏನು ಮಾಡ್ತಿತ್ತು ಅಂತ ಹೇಳಿದ್ರೆ ದಿನನಿತ್ಯ ಮನೆಯಲ್ಲಿ ಹಾಲನ್ನು ಕೊಡ್ತಿರ್ಲಿಲ್ಲ. ಆ ಹಾಲನ್ನು ಏನಕ್ಕೆ ಕೊಡ್ತಿರ್ಲಿಲ್ಲ ಅಂತೇಳಿ ಮಾಲೀಕ ತೀಕ್ಷ್ಣವಾಗಿ ಆ ಒಂದು ಎಮ್ಮೆಯನ್ನ ಏನು ಮಾಡ್ದ ಅಂತ ಹೇಳಿದ್ರೆ ಅಬ್ಸರ್ವೇಷನ್ನ ಮಾಡಲಿಕ್ಕೆ ಹೊರಡ್ತಾನೆ. ಒಂದಿನ ಗೊತ್ತಾಗುತ್ತೆ, ಆ ಒಂದು ಎಮ್ಮೆ ಏನು ಮಾಡ್ತಿತ್ತು ಅಂತ ಹೇಳಿದ್ರೆ ಇಲ್ಲಿ ಹುತ್ತ ಇತ್ತು, ಹಾವಿನ ಹುತ್ತ. ಆ ಹಾವಿನ ಹುತ್ತದ ಬಳಿ ಆ ಒಂದು ಹಾಲನ್ನ ಎರಿತಾ ಇತ್ತು ಅಂತೇಳಿ ನಾವು
ಹಾಂ, ಅಂದರೆ ಎಮ್ಮೆ ಬಂದು ಇಲ್ಲಿ ಉತ್ತ ಇದ್ದಲ್ಲ, ಉತ್ತದ ಮೇಲೆ ಆ ಮಾಲೀಕನಿಗೆ ಗೊತ್ತಾಗದಾಗ ಹಾಲನ್ನು ಎರಿತಾ ಇತ್ತು.
ಹಾಲನ್ನ ಅದು ಬಿಡುತ್ತೆ. ಹ್ಞೂ ಸರ್. ಆ ಸಂದರ್ಭದಲ್ಲಿ ಏನಾಗ್ತಿತ್ತು ಅಂತ ಹೇಳಿದ್ರೆ ಇದನ್ನ ನೋಡಿದಂತಹ ಮಾಲೀಕನಿಗೆ ಆಶ್ಚರ್ಯವಾಗುತ್ತೆ.
ಹ್ಮ್ ಹ್ಮ್
ಆ ವಿಷಯ ವಿಚಾರವನ್ನು ಏನು ಮಾಡ್ತಾನೆ ಅಂತ ಹೇಳಿದ್ರೆ ಚೆಂಗ್ವಾಳದ ರಾಜ ಎರಡನೇ ಮಂಗರಸನಿಗೆ ಮಾಹಿತಿಯನ್ನು ತಿಳಿಸ್ತಾನೆ.
ರಾಜಧಾನಿ ತಗೊಂಡೋಗಿ ಹೇಳಿದ್ರು ವಿಷಯನ.
ಆ ರಾಜ ಏನು ಮಾಡ್ತಾನೆ ಅಂತ ಹೇಳಿದ್ರೆ ಈ ಪ್ರದೇಶಕ್ಕೆ ಬಂದು ನೋಡಿದಾಗ ಹುತ್ತ ಇರೋದ್ರಿಂದ ಈ ಪ್ರದೇಶದಲ್ಲಿ ಆತನೂ ಕೂಡ ಜೈನ ಧರ್ಮದ ಒಂದು ಅವ ಮತಾವಲಂಬಿ ಆಗಿದ್ದರಿಂದ ಈ ಪ್ರದೇಶದಲ್ಲಿ ಇದು ಪಾರ್ಶ್ವನಾಥನ ಒಂದು ವಿಗ್ರಹವನ್ನು ಮಾಡಲಿಕ್ಕೆ, ದೇವಾಲಯವನ್ನು ಕಟ್ಟಲಿಕ್ಕೆ ಈ ಒಂದು ದೇವಾಲಯವನ್ನು ನಿರ್ಮಾಣವನ್ನು ಮಾಡಿದ್ರು ಅಂತೇಳಿ ನಮಗೆ ತಿಳಿಯುತ್ತೆ.
ಹ್ಮ್
ಆ ಮಂಗರಸನ ಕನಸಿನಲ್ಲಿ ಕೂಡ ಈ ಪ್ರದೇಶದಲ್ಲಿ ನನ್ನ ದೇವಾಲಯವನ್ನು ನಿರ್ಮಾಣ ಮಾಡಿ ಅಂತೇಳಿ ಒಂದು ಕನಸು ಬಂದಿತ್ತು ಅಂತೇಳಿ ಕೂಡ ಹೇಳ್ತಾರೆ.
ಹ್ಮ್ ಹ್ಮ್
ಇವೆಲ್ಲವೂ ಕೂಡ ಪ್ರತೀತಿಯಾಗಿ ಐತಿಹ್ಯವಾಗಿ ನಾವು ನೋಡ್ತೀವಿ. ಒಟ್ಟಿನಲ್ಲಿ ಈ ಒಂದು ದೇವಾಲಯ ಪಾರ್ಶ್ವನಾಥನ ದೇವಾಲಯ ಒಂದು ಸಾವಿರ ವರ್ಷಗಳ ಹಿಂದೆ ಈ ಒಂದು ದೇವಾಲಯ ನಿರ್ಮಾಣವಾಗಿದೆ ಅಂತೇಳಿ ನಾವು ನೋಡ್ತೀವಿ. ಇದನ್ನ ಮೂರು ವಿಭಾಗಗಳಾಗಿ ವಾಸ್ತು ಲಕ್ಷಣಗಳನ್ನು ನೋಡ್ತೀವಿ. ಒಂದು ಗರ್ಭಗುಡಿ, ತದನಂತರ
ಹಾಂ, ಮುಖ
ಮುಖಮಂಟ, ಇದು ಸುಖನಾಸಿ ಅಂತ ಹೇಳಿ ಕರಿತೀವಿ ಸರ್. ಸುಖನಾಸಿಯ ನಂತರ ನವರಂಗ, ಮುಖಮಂಟಪವನ್ನ ಮೂರು ಆ, ಒಂದು ತಳವಿನ್ಯಾಸವನ್ನ ನಾವು ನೋಡ್ಬೋದು.
ಇದು ನವರಂಗ. ಇದೆ ಈ ನಾಲ್ಕು ಕಂಬಗಳನ್ನ ಕಟ್ಟಿದ್ದಾರೆ. ಇದು ಇದೇನಿದು?
ಇದು ನವ ನವರಂಗ ಅಂತೇಳಿ ಕರೀತಾರೆ ಸರ್.
ಹಾ, ನವರಂಗ ಅಂದ್ರೆ ಇದು ಕೆಲವು ಕಡೆ ಹೋದಾಗ ಜಾಸ್ತಿ ಇರುತ್ತೆ ಅಲ್ವಾ? ಕೆಲವು ಕಡೆ ಅಂದ್ರೆ ದೇವಸ್ಥಾನದ ರಚನೆ ಅದ್ರ ಮೇಲೆ ಕೆಲವು ಕಡೆ ಕಂಬಗಳು ತುಂಬಾ ಇರುತ್ತೆ, ಒಂಬತ್ತು ಇರುತ್ತೆ.
ಅದು ಇದರಲ್ಲಿ ಏನಾಗಿರುತ್ತೆ ಅಂತ ಹೇಳಿದ್ರೆ, ಈ ನವರಂಗ ಮಂಟಪದಲ್ಲಿ ಎತ್ತರವಾಗಿ ಒಂದು ಪೀಠ ಇರುತ್ತೆ. ಇಲ್ಲಿ ನವರಂಗದಲ್ಲಿ ಮುಖ್ಯವಾಗಿ ಡ್ಯಾನ್ಸಿಂಗು ಇಂಥದ್ದು ಇಂಥದ್ದು ಎಲ್ಲ ನಡೆಯುತ್ತಿರೋದ್ರಿಂದ ಹತ್ತಿರವಾಗಿರುತ್ತೆ.
ಹಾ, ನೃತ್ಯ ಮಾಡುವಂಥದ್ದು
ಆದರೆ ಜೈನ ಪರಂಪರೆಯಲ್ಲಿ ಕಂಡು ಬರಲ್ಲ.
ಪರಂಪರೆಯಲ್ಲಿ ಅದಿಲ್ಲ.
ಈ ವಾಸ್ತು ಲಕ್ಷಣಗಳನ್ನು ನಾಲ್ಕು ವಾಸ್ತು ಲಕ್ಷಣಗಳಿರ್ತವೆ.
ಈ ದೇವಾಲಯದ ವಿಶೇಷತೆ ಏನು?
ವಿಶೇಷವಾಗಿ ಈ ದೇವಾಲಯದಲ್ಲಿ ತುಂಬ ಅಂತ ಹೇಳಿದ್ರೆ ಸೆಪ್ಟೆಂಬರ್ ತಿಂಗಳಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ಆ ಮೂರ್ತಿಯ ಮೇಲೆ ಬಂದು ಬೀಳ್ತವೆ ಒಂದೆರಡು ದಿನ ಅಂತೇಳಿ ಹೇಳ್ತಾರೆ ಇಲ್ಲಿನ ಅರ್ಚಕರು ಮತ್ತೆ ಊರಿನವರು. ನೇರವಾಗಿ ಸೂರ್ಯನ ಉದಯವಾಗುವಂತಹ ಒಂದು ಕಿರಣಗಳೇ ಆ ಮೂರ್ತಿಯ ಮೇಲೆ ಪಾದದಿಂದ ಮೇಲೆ ಬರುತ್ತೆ ಅಂತೇಳಿ.
ಅಂದ್ರೆ ಅಂದ್ರೆ ಪ್ರತಿ ವರ್ಷ ಸೆಪ್ಟೆಂಬರ್ ತಿಂಗಳಿನಲ್ಲಿ ಸೂರ್ಯನ ಕಿರಣಗಳು ನೇರವಾಗಿ ವಿಗ್ರಹದ ವಿಗ್ರಹದ ಮೇಲೆ ಬೀಳುತ್ತೆ ಅದಕ್ಕೆ.
ಹೌದು ಸರ್. ಈಗ ಅಯೋಧ್ಯೆ ಟೆಂಪಲ್ ಕೂಡ, ದೇವಾಲಯವೂ ಕೂಡ ಒಂದು ಜಿಯೋಗ್ರಫಿಕಲ್ ಆಗಿ ಒಂದು ದಿನ ಏನಾಗುತ್ತೆ, ಸೂರ್ಯಾಸ್ತ ಒಂದು ಸೂರ್ಯನ ಕಿರಣಗಳು ದೇ ಮೂರ್ತಿಯ ಮೇಲೆ ಬೀಳುವಾಗೆ ಮಾಡಿದ್ದಾರೆ. ಅದೇ ರೀತಿಯಲ್ಲಿ ಜಾಗ್ರಫಿಕಲಿ ಇದೊಂದು ಲೆಕ್ಕಾಚಾರ ಮಾಡಿ ಇದನ್ನ ಕಟ್ಟಿದ್ದಾರೆ ವಾಸ್ತು.
ಅಂದ್ರೆ ಈ ಅಯೋಧ್ಯೆ ಇತ್ತೀಚೆಗೆ ಬಿಡಿ, ಒಂದ್ ಸಾವಿರ ವರ್ಷಗಳ ಹಿಂದೆ ಆ ಒಂದು ಟೆಕ್ನಾಲಜಿಯನ್ನ ಬಳಸ್ಕೊಂಡಿದ್ರು.
ಹ್ಞೂ ಸರ್.
ಇಂಥ ಸಮಯದಲ್ಲಿ ಸೂರ್ಯನ ಬೆಳಕು ನೇರವಾಗಿ ವಿಗ್ರಹದ ಮೇಲೆ ಬೀಳಬೇಕು ಅನ್ನುವಂಥದ್ದೇ ಒಂದು ವಾಸ್ತುಶಿಲ್ಪದ ವಿಶೇಷತೆ.
ಹೌದು ಸರ್.
ಈ ಸೈಡ್ ಬಂದ್ಬಿಡಿ ವೀಕ್ಷಕರೇ. ಇವತ್ತು ನೋಡಿ ವೀಕ್ಷಕರೇ, ಇವತ್ತು ಕರ್ನಾಟಕದ ಜೈನ ಪರಂಪರೆಯ ಇತಿಹಾಸದಲ್ಲಿ ಬಹಳ ಅತಿರೋಚಕವಾದಂತಹ ಇಪ್ಪತ್ತ್ ಮೂರನೇ ತೀರ್ಥಂಕರಾದಂತಹ ಸಾವಿರದ ಎಂಟನೇ ಪಾರ್ಶ್ವನಾಥನ ದೇವಾಲಯದ ವಿಶೇಷತೆಯನ್ನ, ಜೈನ ಬಸದಿಯನ್ನ ನಾವಿವತ್ತು ಗಮನಿಸಿದ್ವಿ. ಹಾಗೆ ಮತ್ತೊಂದು ವಿಡಿಯೋವನ್ನ ಬಹಳ ಇತಿಹಾಸದಲ್ಲಿ ಬಹಳ ರೋಚಕವಾದಂತಹ ಒಂದು ಇತಿಹಾಸ ಕಥೆಯನ್ನ ನಾವು ಮತ್ತೆ ಒಂದು ವಿಡಿಯೋದಲ್ಲಿ ತಗೊಂಡ್ಬರ್ತೀವಿ. ಅಲ್ಲಿವರೆಗೆ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹೀಗೆ ನಿಮ್ಮ ಸಪೋರ್ಟ್ ಇರಲಿ ಅಂತೇಳಿ ಕೇಳ್ಕೊಳ್ತೀವಿ. ನಮಸ್ಕಾರ. ಲೈಟ್ ಹಾಕೊಂಡು.